ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೇ, ನೀನು ಕೆಟ್ಟದ್ದೆಂದು ಭಾವಿಸುವುದು ನಿನ್ನ ಒಳ್ಳೆಯದಕ್ಕಾಗಿಯೂ ಇರಬಹುದಲ್ಲವೇ? ಸಿಗದ ಅವಕಾಶ ನಿನ್ನನ್ನು ಕಾಪಾಡಿದೆ ಎಂದು ನಂಬು. ಮುಗಿದು ಹೋದದ್ದು ನಿನ್ನ ಜೀವನದಲ್ಲಿ ಹೊಸತನವನ್ನು ತರುತ್ತದೆ ಎಂದು ನಂಬು. ನಿನ್ನ ಗಮನವನ್ನು ತಪ್ಪಿಸುವ ಕಾರ್ಯವನ್ನು ನೀನು ತಪ್ಪಿಸು. ನಿನ್ನ ಗಮನವನ್ನು ತಪ್ಪಿಸುವ ಜನರಿಂದ ದೂರವಿರು. ಅದು ಯಾರೇ ಆಗಿರಲಿ, ನಿನ್ನ ಮೇಲೆ, ನಿನ್ನ ಕೆಲಸದ ಮೇಲೆ ಬೇಕಾದಷ್ಟು ಗಮನವನ್ನು ನೀಡು. ಪ್ರೀತಿಯಿಂದ ನೀನು ಮಾಡುವ ಕಾರ್ಯದಲ್ಲಿ ನಿನಗೆ ಖಂಡಿತವಾಗಿಯೂ ಯಶಸ್ಸಿರುತ್ತದೆ. ನಿನಗೆಂದೇ ನಿಶ್ಚಯಿಸಿರುವುದು ನಿನ್ನ ಕೈ ಬಂದು ಸೇರುತ್ತದೆ. ನಿನ್ನ ಯಶಸ್ಸು ದೊಡ್ಡದಾಗಿರುತ್ತದೆ, ನಿನ್ನದಾಗಿಯೇ ಇರುತ್ತದೆ. ಇಡೀ ಪ್ರಪಂಚವೇ ನಿನ್ನ ಶಕ್ತಿಯಾಗಿರುತ್ತದೆ. ನಿನಗೆ ಏನು ಬೇಕೋ ಸಿಗುತ್ತದೆ. ಯಾವುದಾದರೊಂದು ಕಾರ್ಯದಲ್ಲಿ ಶಿಸ್ತಿನಿಂದಿದ್ದರೆ ಸಾಕು, ಯಶಸ್ಸು ನಿನ್ನನ್ನು ಹುಡುಕಿಕೊಂಡು ಬರುತ್ತದೆ. ನಂಬಿಕೆಯಿಂದಿರು. ಗುರುವಿನ ಮಗುವಾಗಿರುವ ನೀನು ನಿನ್ನ ಜ್ಞಾನವನ್ನು ಹರಡಿಸು. ಜ್ಞಾನವನ್ನು ಹರಡಿಸುವುದರಿಂದ ನಿನ್ನ ಸ್ಥಾನ ಮೇಲಕ್ಕೇರುತ್ತದೆ. ನೀನು ಗೌರವವನ್ನೇ ಪಡೆಯುವೆ. ನಿನ್ನ ಗೌರವದಲ್ಲಿ ನನ್ನ ಗೌರವವಿದೆ. ನನ್ನ ಮಗುವೇ, ನೀನು ಕಲಿತಿರುವುದರಿಂದ ನಿನಗೆ ಫಲವಿದ್ದರೆ ಒಬ್ಬರಿಗೆ ಗುರುವಾಗಿ ಕಲಿಸು. ನೀಡುವುದರಿಂದ ನೀನು ಅಪಾರವಾಗಿ ಪಡೆಯುವೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.